ವೀಕ್ಷಕರೇ ನಮಸ್ತೆ. ನಾವು ಇವತ್ತು U G C NET computer science and application ಈ ಟಾಪಿಕ್ ರಿಲೇಟೆಡ್ ಆಗಿ data structure and algorithm data structure and algorithm ಇದು ಒಂದು ಪೇಪರ್ ಟೂ ಅಲ್ಲಿ ಬರ್ತಕ್ಕಂಥ ಒಂದು ಯೂನಿಟ್. ಈ ಯೂನಿಟ್ ಅಲ್ಲಿ ಯಾವ ಯಾವ ಟಾಪಿಕ್ಸ್ ನ ನಾವು ಓದಿದ್ರೆ ಒಳ್ಳೆ ಸ್ಕೋರ್, ಒಳ್ಳೆ ಅಂಕಗಳನ್ನ ಗಳಿಸಬಹುದು ಅನ್ನೋದು ನೋಡ್ತಾ ಹೋಗೋಣ. First data structure and algorithm ಅಲ್ಲಿ ಡಾಟಾ ಸ್ಟ್ರಕ್ಚರ್ಸ್ ಅನ್ನೋ ಟಾಪಿಕ್ ಮೇಲೆ ಈ ಸಿಲೆಬಸ್ ಇದೆ, ನೀವು ಸಿಲೆಬಸ್ ಅಲ್ಲಿ ನೋಡ್ಕೊಳ್ಳಿ ಒಂದ್ಸತಿ, ಆಯ್ತಾ? ಆ ಸಿಲೆಬಸ್ ಅಲ್ಲಿ ಏನಿದೆ ಅಂತ ನಾನು ಕೆಲವು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಟಾಪಿಕ್ಸ್ ಹೇಳ್ತಾ ಹೋಗ್ತೀನಿ. ಅದನ್ನ ನೋಟ್ ಮಾಡ್ಕೊಂಡು ಅದ್ರ ಕಡೆ ಮಾತ್ರ ಕಾನ್ಸಂಟ್ರೇಷನ್ ಮಾಡಿ. Concentration in the sense like ಸ್ವಲ್ಪ ಜಾಸ್ತಿ ಗಮನ ಹರಿಸಿ ಅದ್ರ ರಿಲೇಟೆಡ್ ಆಗಿ. Okay, data structure first part first part ಅಲ್ಲಿ ಈಗ ಟೋಟಲ್ ಆಗಿ ಇದು ಯೂನಿಟ್ ಸೆವೆನ್ ಅಂತ ಬರುತ್ತೆ, ಡಾಟಾ ಸ್ಟ್ರಕ್ಚರ್ ಅಂಡ್ ಅಲ್ಗೋರಿದಮ್. ಅದರಲ್ಲಿ ಫಸ್ಟ್ ಪಾರ್ಟ್ ಡಾಟಾ ಸ್ಟ್ರಕ್ಚರ್ಸ್ ಅಂತ. ಈ ಡಾಟಾ ಸ್ಟ್ರಕ್ಚರ್ಸ್ ಅಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಟಾಪಿಕ್ ಬಂದ್ಬಿಟ್ಟು ಬೈನರಿ ಟ್ರೀ ಒಂದು, binary search tree, A V L tree, A V L A V L ಅಂದ್ರೆ ಕೂಡಿಸೋದಲ್ಲ, A V L A V L tree, B tree, B plus tree, graphs, sorting and searching algorithm, hashing. ಇಷ್ಟು ಟಾಪಿಕ್ ರಿಲೇಟೆಡ್ ಆಗಿ ನೀವು ಕಾನ್ಸಂಟ್ರೇಷನ್ ಮಾಡಿ. ಏನಕ್ಕೆ ಇದು ರಿಲೇಟೆಡ್ ಆಗಿ ಕಾನ್ಸಂಟ್ರೇಷನ್ ಮಾಡಿ ಅಂತ ಹೇಳ್ತಿದ್ದೀನಿ ಅಂದ್ರೆ, ಸಿ ಇದುವರೆಗೂ ಬಂದಿರತಕ್ಕಂಥ U G C NET computer science and application paper ಅಲ್ಲಿ maximum questions, like maximum questions ಅಂದ್ರೆ ರಿಪೀಟ್ ಆಗಿರ್ತಕ್ಕ ಈ ಚಾಪ್ಟರ್ ಇಂದ ಬಂದಿರತಕ್ಕಂಥ ಕ್ವಶನ್ಸ್ ಈ ಟಾಪಿಕ್ ರಿಲೇಟೆಡ್ ಆಗಿ ಬಂದಿದೆ. ಸೊ ಹಾಗಾಗಿ ಫಸ್ಟ್ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಿ, ರಿಪಿಟೇಷನ್ ಮಾಡಿ. ಅದಾದ್ಮೇಲೆ ನಿಮಗೆ ಟೈಮ್ ಉಳಿದ್ರೆ ಇನ್ನೂ ಬೇರೆ ಟಾಪಿಕ್ಸ್ ನ ನೀವು ಕಾನ್ಸಂಟ್ರೇಷನ್ ಮಾಡಬಹುದು. See first unit unit seven ಅಲ್ಲಿ ಫಸ್ಟ್ ಪಾರ್ಟ್ ಅಲ್ಲಿ ಇಷ್ಟು topics: binary tree, binary search tree, A V L tree, A V L capital ಅಲ್ಲಿ, B tree, B plus tree, graphs, sorting and searching algorithms ಮತ್ತೆ ಹ್ಯಾಶಿಂಗ್. ಇಷ್ಟು ಟಾಪಿಕ್ ನ ಕಾನ್ಸಂಟ್ರೇಷನ್ ಮಾಡಿ. ಸಿ ಸೆಕೆಂಡ್ ಪಾರ್ಟ್ ಅಲ್ಲಿ ಬಂದ್ಬಿಟ್ಟು performance analysis of algorithm and resources. ಇದರಲ್ಲಿ ಸಿ ಅಲ್ಲಿರ್ತಕ್ಕಂಥ ಎಲ್ಲ ಟಾಪಿಕ್ ಮೇಲೂ ಕ್ವಶನ್ಸ್ ಬಂದಿರೋದ್ರಿಂದ ಇದುವರೆಗೂ ನಾವು ಓಲ್ಡ್ ಓಲ್ಡ್ ಕ್ವಶನ್ ಪೇಪರ್ಸ್ ನೋಡ್ಕೊಂಡಾಗ ಎಲ್ಲಾ ಕ್ವಶನ್ಸ್ ಬಂದಿರೋ ಇದೇ ಟಾಪಿಕ್ಸ್ ಮೇಲೆ ಬಂದಿರೋದ್ರಿಂದ ಅದರಲ್ಲಿ ಎಲ್ಲದನ್ನು ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. Time and space complexity, asymptotic notation, recurrence relations. ಇದರಲ್ಲಿ ಇರೋದೇ ಮೂರು ಟಾಪಿಕ್. ಮೂರು ಟಾಪಿಕ್ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ ಪಾರ್ಟ್ ಟೂ ಅಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು part three, design techniques. Design techniques ಅಲ್ಲಿ divide and conquer, dynamic programming, greedy algorithms, back tracking, branch and bounds. ಇಷ್ಟು ಟಾಪಿಕ್ಸ್ ನ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ ಅದು ಡಿಸೈನ್ ಟೆಕ್ನಿಕ್ಸ್ ಅಲ್ಲಿ. ಇನ್ನು ಪಾರ್ಟ್ ಫೋರ್ ಅಲ್ಲಿ ಲೋವರ್ ಬೌಂಡ್ ಥಿಯರಿ ಅಂತ ಬರುತ್ತೆ. ಬಟ್ ಇದರಲ್ಲಿ ಇದುವರೆಗೂ ನಮಗೆ ಯಾವುದೇ ಕ್ವಶನ್ಸ್ ನಾವು ಕಾಣಿಸ್ಕೊಂಡಿಲ್ಲ, ನೋಡಿಲ್ಲ. ಸೊ ಹಾಗಾಗಿ ಈ ಒಂದು ಇದನ್ನ ಸ್ಕಿಪ್ ಮಾಡ್ಬೋದು.
ನೆಕ್ಸ್ಟ್ ಪಾರ್ಟ್ ಫೈವ್ ಅಲ್ಲಿ ಗ್ರಾಫಿಕ್ಸ್ ಅಲ್ಗಾರಿದಮ್ ಅಲ್ಲಿ ಬಿ ಎಫ್ ಎಸ್ ಇದೆ, ಬಿ ಎಫ್ ಎಸ್ ಇದೆ, ಶಾರ್ಟೆಸ್ಟ್ ಪಾತ್ಸ್ ಇದೆ, ಮ್ಯಾಕ್ಸಿಮಮ್ ಫ್ಲೋ ಇದೆ, ಮಿನಿಮಮ್ ಸ್ಪ್ಯಾನಿಂಗ್ ಟ್ರೀಸ್ ಇದೆ. ಇದರಲ್ಲೂ ತುಂಬಾ ಓಲ್ಡ್ ಕ್ವಶನ್ ಪೇಪರ್ ಅಲ್ಲಿ ನೋಡಿದಾಗ ತುಂಬಾ ಕ್ವಶನ್ಸ್ ಬಂದಿರೋದ್ರಿಂದ ಮೀನ್ಸ್ ಈ ಟಾಪಿಕ್ಸ್ ನ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ಓಕೆನಾ? ನೆಕ್ಸ್ಟ್ ಪಾರ್ಟ್ ಫೈವ್ ಬಂದ್ಬಿಟ್ಟೆ ಕಾಂಪ್ಲೆಕ್ಸಿಟಿ ಥಿಯರಿ. ಇದರಲ್ಲಿ P and N P class problems, N P completeness and reducibility, ಈ ಎರಡು ಟಾಪಿಕ್ ನ ಕಾನ್ಸಂಟ್ರೇಷನ್ ಮಾಡಿ. ನೆಕ್ಸ್ಟ್ ಪಾರ್ಟ್ ಸಿಕ್ಸ್ ಅಲ್ಲಿ ಸೆಲೆಕ್ಟೆಡ್ ಟಾಪಿಕ್ಸ್ ಅಂತ ಇದೆ. ಅದರಲ್ಲಿ ಫಸ್ಟ್ ಫೋರಿಯರ್ ಟ್ರಾನ್ಸ್ಫಾರ್ಮ್ ಈ ಟಾಪಿಕ್ ಒಂದು ಕಾನ್ಸಂಟ್ರೇಷನ್ ಮಾಡಿ. ಇಷ್ಟು ಪಾರ್ಟ್ ಕಾನ್ಸಂಟ್ರೇಷನ್ ಮಾಡಿಸಿದ್ರೆ ನಿಮ್ದು ಯೂನಿಟ್ ಸೆವೆನ್ ಕಂಪ್ಲೀಟ್ ಆಗುತ್ತೆ. ಆದಷ್ಟು ರಿಪೀಟ್ ಮಾಡಿ, old question old question paper ನೋಡಿ, ನೋಡ್ಬಿಟ್ಟು ಸಿ ಅದನ್ನ ಸಾಲ್ವ್ ಮಾಡಿ. ಸಾಲ್ವ್ ಮಾಡಿದಾಗ ಆಟೋಮೆಟಿಕ್ ನಿಮ್ಗೆ ಗೊತ್ತಾಗುತ್ತೆ ಯಾವ ಟಾಪಿಕ್ ರಿಲೇಟೆಡ್ ಆಗಿ ಯಾವ ಪಾರ್ಟ್ ಅಲ್ಲಿ ನಾವು ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ನೋಡ್ತಾ ಹೋಗುತ್ತೆ. ಸೊ ಇದು ಬಂದ್ಬಿಟ್ಟು unit seven. See next unit eight ಬಂದ್ಬಿಟ್ಟು ನಾವು ನೋಡ್ಬಿಟ್ಟು ರಿಸರ್ಚ್ ಮಾಡಿ ಯಾವ ಟಾಪಿಕ್ಸ್ ನ ನಾವು ಕಾನ್ಸಂಟ್ರೇಷನ್ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಇದು ಇನ್ನೊಬ್ರಿಗೂ ಹೆಲ್ಪ್ ಆಗೋ ತರ ನೋಡ್ಕೊಳ್ಳಿ. ಓಕೆನಾ? Thank you.